ವೀಕ್ಷಕರೇ ನಮಸ್ತೆ. ಇಂಧನ ಬೆಲೆ ದಿನದಿಂದ ದಿನಕ್ಕೆ ಏರ್ತಾ ಇದೆ. ವಾಹನಗಳಲ್ಲಿ ಓಡಾಟ ನಡೆಸುವವರಿಗೆ ತೀರಾ ಕಷ್ಟದಾಯಕವಾಗಿರುವಂಥ ದಿನಗಳು. ಇಂತಹ ಸಂದರ್ಭದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಈ ಬೈಸಿಕಲ್ನ ಸಹವಾಸವನ್ನು ಇಟ್ಟುಕೊಳ್ತಾ ಈ ಬೈಸಿಕಲ್ನಲ್ಲೇ ಓಡಾಡ್ತಾ ಇರುವಂತಹ ಒಬ್ಬ ಅಪರೂಪದ ವ್ಯಕ್ತಿ ನಮ್ಮ ನಡುವೆ ಇದ್ದಾರೆ. ಕಾಂತಮಂಗಲ ಸಮೀಪದ ಮುಳ್ಯ Venkatesh Shet ಇವರು. ಇವರ ಮತ್ತು ಈ ಸೈಕಲ್ನ ಒಡನಾಟ ಬಲು ವಿಚಿತ್ರವಾಗಿರುವಂಥದ್ದು. ಈಗಾಗಲೇ ಹೇಳಿದಾಗೆ ಐದು ದಶಕದ ಇತಿಹಾಸ ಇದೆ. ಅವರು ದಿನಂಪ್ರತಿ ಇಲ್ಲಿಂದಲೇ sullia ಕ್ಕೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ರು ಈ ಸೈಕಲ್ನಲ್ಲಿ. ಹೀಗೆ ಒಂದು ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಈ ಸೈಕಲ್ನ ಒಡೆಯರಾಗಿರುವಂತಹ Venkatesh Shet ಅವರ ಬದುಕಿನ ಕಥೆಯನ್ನು ನೋಡೋಣ ಬನ್ನಿ. ಪ್ರಿಯ ವೀಕ್ಷಕರೇ, ನಮ್ಮ ಜೊತೆಗಿರುವವರು ಈ ಸೈಕಲ್ನ ಮಾಲಕರಾಗಿರುವಂಥ ಮತ್ತು ನಾನು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಸುಮಾರು ಐವತ್ತು ವರ್ಷಗಳಿಂದ ಈ ಸೈಕಲ್ನ ಒಡನಾಟವನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿ Venkatesh Shet ಇವರು. ನಮಸ್ತೆ ವೆಂಕಟೇಶಣ್ಣ.
ನಮಸ್ತೆ.
ಬಹುಶಃ ಐವತ್ತು ವರ್ಷದ ಸುದೀರ್ಘವಾದಂಥ ಈ ಸೈಕಲ್ನ ಒಂದು ಒಡನಾಟ ತಂದು ಅಲ್ವಾ, ಇದರ ಬಗ್ಗೆ ಮಾತಾಡೋದಕ್ಕೆ ಮೊದಲು ತಮ್ಮ ಕೌಟುಂಬಿಕವಾದ ಒಂದಷ್ಟು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಹೌದು,
ನಿಮ್ಮ ಮನೆ?
ಮುಳ್ಯ ವಾಳ್ತಜೆ Venkatesh Shet, ಮುಳ್ಯ ವಾಳ್ತಜೆ.
ಹಾಂ, ಹ್ಞೂ, ಇಲ್ಲಿ ವಾಲ್ತಾಜಿ ಅಂತ ಹೆಸರಾ? ಹ್ಞೂ
ಹೆಂಡತಿ ಹೆಸರು ದುರ್ಗಮ್ಮ ಅಂತ,
ಹ್ಞೂ
ದೊಡ್ಡ ಮಗಳು ಅಶ್ವಿನಿ ಅಂತ, ಸಣ್ಣ ಮಗಳು ಅನಿತಾ ಅಂತ.
ಹ್ಞೂ,
ದೊಡ್ಡ ಮಗಳಿಗೆ ಮದುವೆ ಆಗಿದೆ. ಕಾರ್ಕಳ ಅಜೆಕಾರಿಗೆ ಮದುವೆ ಮಾಡಿಕೊಟ್ಟದ್ದು ಸತೀಶ್ ಅಂತ, ಅವ ಬೊಂಬೈಲಿರುವುದು.
ಸರಿ.
ಮತ್ತು ಒಂದು ಗಂಡು ಮಗು ಅವಳಿಗೆ, ಆಕಾಶ್ ಅಂತ, ಈಗ ಎರಡನೇ ತರಗತಿ ಓದ್ತಾ ಇದ್ದಾನೆ.
ಹ್ಞೂ, ನೀವು ಇಲ್ಲಿ ಜಾಗ ತೆಗ್ದದ ಅಲ್ಲ ಮೂಲತಃ ಇಲ್ಲಿಯವರ?
ಅಲ್ಲ, ನಾನು ಮುಂಚೆ ಹಳೆಗೇಟಿನವ.
ಹ್ಞೂ,
ಆನಂತರ ಎರಡು ಸಾವಿರದ ಏಳರಲ್ಲಿ, ಹೌದು, ಶೇಟ್ ಫ್ಯಾಮಿಲಿ, ಹೌದು,
ಅಲ್ಲ ಶೇಟ್ ಫ್ಯಾಮಿಲಿ ಹಳಗೆ ಫ್ಯಾಮಿಲಿಯವರು. ಹ್ಞೂ, ಎರಡು ಸಾವಿರದ ಇಲ್ಲಿ ಜಾಗ ತಗೊಂಡ್ರಿ.
ಏಳರಲ್ಲಿ ತಗೊಂಡೆ ಇಲ್ಲಿ. ಹೌದು.
ಹಾಂ, ನಿಮ್ಮ ಬಾಲ್ಯ ಶಿಕ್ಷಣ ಎಲ್ಲ?
ಬಾಲ್ಯ ಶಿಕ್ಷಣ elementary, church, junior college,
ಹ್ಞೂ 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 P U C ಶಿಕ್ಷಣ ಶಿಕ್ಷಣ ಪಡೆದ ನಂತರ?
P U C P U C ಶಿಕ್ಷಣ. ಶಿಕ್ಷಣ ಪಡೆಯ ಸೆಕೆಂಡ್ ಇಯರ್ ಪಿ ಯು ಸಿಯಾಗ ನನಗೆ ಜಾಬ್ ಸಿಕ್ಕಿದ್ದು ರಬ್ಬರ್ನಲ್ಲಿ, ಕೆ ಎಫ್ ಡಿ ಸಿಯಲ್ಲಿ.
ಹ್ಞೂ, ಕೆ ಎಫ್ ಡಿ ಸಿ. ಹಾಂ,
ಫಸ್ಟಿಗೆ ಪೋಸ್ಟರ್ನಲ್ಲಿದ್ದೆ.
ಹ್ಞೂ
ಆನಂತರ ಅಲ್ಲಿ ಒಳ್ಳೆ ಅಧಿಕಾರಿ ಇದ್ದ ಕಾರಣ ರಬ್ಬರ್ನಲ್ಲಿ ಜಾಬ್ ಸಿಕ್ಕಿತು.
ಹ್ಞೂ
ರಬ್ಬರ್ನಲ್ಲಿ ಜಾಬ್ ಸಿಕ್ಕಿದಾಗ ನನಗೆ second P U C complete ಮಾಡಲಿಕ್ಕೆ ಆಗಲಿಲ್ಲ.
ಹ್ಞೂ
ಒಂದು ಫಸ್ಟ್ ಪಿ ಯು ಸಿಯಲ್ಲಿ ಭಾರಿ ಕಷ್ಟದಲ್ಲಿ ಕಂಪ್ಲೀಟ್ ಮಾಡಿದೆ. Second year P U ಸಿಯಾಗ ನಮ್ಮ ಅಧಿಕಾರಿ ವರ್ಗಗಳು ಒಂದು ನೀನು ಕೆಲಸ ಬಿಡಬೇಕು, ಇಲ್ಲ ಆದರೆ ಶಾಲೆಗೆ ಹೋಗಬೇಕು ಅಂತೇಳಿ. ಆ ಕಾರಣದಿಂದ ಮನೆಯಲ್ಲಿ ನನ್ನಿಂದಲೇ ದುಡಿಮೆಯಿಂದ ಮನೆ ನಡಿಬೇಕಿತ್ತು. ನನ್ನಿಂದ ದೊಡ್ಡವ ಇದ್ದ ಅಣ್ಣ ತೀರಿ ಹೋಗಿದ್ದಾನೆ, ಪೋಸ್ಟಿನಲ್ಲಿದ್ದವ. ಆದ ಕಾರಣ ನನಗೆ ಕೆಲಸ ಬಿಟ್ಟರೆ ಜೀವನಾಂಶಕ್ಕೆ ಏನೂ ಇಲ್ಲ ನಮ್ಮಲ್ಲಿ. ನಾವು ಒಟ್ಟಿಗೆ ಆರು ಜನ ಮಕ್ಕಳು, ಒಬ್ಬ ತೀರಿ ಹೋದ ಮೇಲೆ ಐದು ಜನ, ಅದರಲ್ಲಿ ಮೂರು ಜನ ಹೆಣ್ಣು, ಎರಡು ಜನ ಗಂಡು ನಾವು ಉಳಿದೆವು. ಇವರಿಗೆ ಮದುವೆ ಕಾರ್ಯ ಆಗಬೇಕಾದರೆ ನಾನು ಉದ್ಯೋಗ ಮಾಡದೆ ಉಪಯೋಗ ಇಲ್ಲದೆ ತನ್ನ ಉದ್ಯೋಗಕ್ಕಾಗಿ ನಾನು ನನ್ನ ಶಾಲಾ ಇದು ಜೀವನವನ್ನು ಬಿಟ್ಟೆ, ವೃತ್ತಿಗೆ ಸೇರಿದೆ.
ವೃತ್ತಿಗೆ ಸೇರಿದ್ರಿ.
ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದಲ್ಲಿ ಕೆಲಸಕ್ಕೆ ಸೇರಿಕೊಂಡೆ.
ಎಷ್ಟು ವರ್ಷ ಅಲ್ಲಿ ಸೇವೆ ಸಲ್ಲಿಸಿದ್ರಿ?
ಅಲ್ಲಿ ನಾನು ಸೇರಿದ ಸ್ವಲ್ಪ ದಿವಸದಲ್ಲಿ ಅದು ಕಾರ್ಪೊರೇಷನ್ ಆಯಿತು ಎಂಬತ್ತೆರಡರಲ್ಲಿ. ಆಗ ನಾನು ಸೇರಿ ಕೆಲವೇ ತಿಂಗಳಾಯಿತು. ಆಗ ನಮಗೆ ನ್ಯೂ ಬ್ಯಾಚಿನವರಿಗೆ ಏನು ಮಾಡಿದರು, ಕಾರ್ಪೊರೇಷನ್ ಸ್ಟಾಫಿಗೆ ಹಾಕಿದ್ದರು. ನಮ್ಮ ಎರಡು ವರ್ಷದ ಸರ್ವೀಸ್ ಇಲ್ಲದಾಗೆ ಮಾಡಿದರು. ಆದ ಕಾರಣ ನಾವು ಕಾರ್ಪೊರೇಷನಲ್ಲೇ ದಿನವನ್ನು ನೂಕುವಂಥ ಕ ವಿಷಯ ನಡೆದು ಹೋಯಿತು ನಮ್ಮ ಜೀವನದಲ್ಲಿ. ಶಾಲೆ ವಿದ್ಯಾಭ್ಯಾಸ ಇದ್ದರೂ ನಮಗೆ ಅಲ್ಲಿ ಸರಿಯಾದ ವ್ಯವಸ್ಥಿತವಾಗಿ ಮುಂದೆ ಹೋಗಲು ಸಾಧ್ಯವಾಗಲಿಲ್ಲ. ಅರಣ್ಯ ಇಲಾಖೆ ಮತ್ತು ನಿಗಮ ಎಂಬ ಭಾವನೆಯಿಂದ ನಾವು ಬೇರ್ಪಟ್ಟೆವಲ್ಲಿ. ಆ ನಂತರ ಅರಣ್ಯ ಅಭಿವೃದ್ಧಿ ನಿಗಮದಲ್ಲಿ ನಲವತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ.
ಈಗ ನಿವೃತ್ತಿಯಾಗಿ
ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ ಮೂರು ಮೂರು
ಇಪ್ಪತ್ತ ಮೂರು, ಒಂದು ಒಂದೂವರೆ ವರ್ಷ ಆಗ್ತಾ ಬಂತು ಅಲ್ಲ? ವೆಂಕಟೇಶಣ್ಣ, ಈ ಸೈಕಲ್ ಮತ್ತು ನಿಮ್ಮ ಒಡನಾಟ ಹೇಗೆ?
ಇದು ತನ್ನ ಜೀವನ ಉಪಯೋಗಕ್ಕೆ ಏನೆಲ್ಲ ಆಗ್ತದೆ.
ಹ್ಞೂ
ಈಗ ನಾನು ಉದ್ಯೋಗಕ್ಕೆ ಹೋಗಲಿಕ್ಕೂ, ದನಗಳಿದ್ದರೆ ದನಗಳ ಹುಲ್ಲಿಗೂ, ಸೌದೆ ಇದ್ದರೆ ಸೌದೆಗೂ ಎಲ್ಲ, ಮತ್ತು ಏನೊಂದು ಮಾರ್ಕೆಟ್ ಪೇಟೆಗೆ ಹೋಗಿ ಏನೋ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಒಳಗಿನ ಸಾಮಗ್ರಿಗಳನ್ನು ತರಬೇಕಾದ್ರೆ ಇದೇ ಸೈಕಲ್ ನಾನು ಉಪಯೋಗ ಇದೇ ಆಗಿತ್ತು.
ಹ್ಞೂ ಹ್ಞೂ ನಿಮ್ಮ ಬದುಕಿನ ಬಂಡಿ ಇದೇ ಆಗಿತ್ತು, ಬೈಸಿಕಲೇ ಆಗಿತ್ತು.
ಹೌದು, ಇಲ್ಲ ಇಲ್ಲ ಯಾವುದೇ ಇಲ್ಲ ಇಲ್ಲ ದಿನ ಬರುವಂಥದ್ದು ಇದರಲ್ಲಿ ಈಗಲೂ ಸಹ.
ಬೇರೆ ಯಾವುದೇ ವೆಹಿಕಲಲ್ಲಿ ನೀವು ಓಡಾಟ ಮಾಡಿದ್ದಿರ್ಲಿಕ್ಕಿಲ್ಲ ಅಲ್ವಾ? ದಿನಂಪ್ರತಿ ನಿಮ್ಮ ಕೆಲಸಕ್ಕೆ ಹೋಗುವಂಥದ್ದು ಇದರಲ್ಲಿ, ಬರುವಂಥದ್ದು ಇದರಲ್ಲಿ ಆಗಿತ್ತು ಈಗಲೂ ಅಲ್ವಾ?
ಹೌದು.
ಈ ಸೈಕಲ್ ಬಂದು ಎಷ್ಟು ಸಮಯ ಆಯಿತು?
ಇದು ಬಂದು ಐದು ವರ್ಷ ಆಗಲಿಲ್ಲ, ನಾಲ್ಕು ವರ್ಷಗಳು.
ಯಾವುದು ಕಂಪನಿ? Hercules.
ಇದು Hercules ಕಂಪೆನಿ, ನನ್ನದೆಲ್ಲ ಹರ್ಕ್ಯುಲಸ್ ಎಲ್ಲ.
ಹ್ಞೂ ಎಲ್ಲ.
ನಾನು ಎಂಟು ಸೈಕಲ್ ಆಯಿತು.
ಹ್ಞೂ ಎಂಟು ಸೈಕಲ್ ಆಯಿತು ಈಗ.
ಐದು ಹೌದೌದು, ಐದು ವರ್ಷಕ್ಕೊಮ್ಮೆ ಬದಲಾವಣೆ.
ಹ್ಞೂ ಪ್ರಥಮವಾಗಿ ಸೈಕಲ್ ಬಂದದ್ದು ಯಾವಾಗ?
ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಜುಲೈ ತಿಂಗಳಲ್ಲಿ, ಜುಲೈ ಹದಿನಾರು ಏನೋ ಆಗಿರಬೇಕದು.
ಹಾಂ. ಹ್ಞೂ
ಹಾಂ
ಹ್ಞೂ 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 ಅಪ್ಪ ತೆಗೆದುಕೊಟ್ರಾ?
ಹೌದು.
ಹಾಂ
ನಮಗೆ ಮೂರು ಜನ ಗಂಡು ಮಕ್ಕಳಿಗೂ ಮೂರು ಒಂದೊಂದು ಸೈಕಲನ್ನು ತೆಗೆದುಕೊಟ್ರು.
ಹಾಂ. ಹುಷಾ, ಆಗಿನ ಕಾಲದಲ್ಲಿ ಸೈಕಲ್ ತೆಗೆದುಕೊಳ್ಳುವುದು ಅಂದರೆ ಒಂದು ಅನುಕೂಲ ಅಲ್ವಾ?
ಹಾಂ ಹೌದು.
ಹಾಂ.
ಮತ್ತು ಆಗಿನ ಕಾಲದಲ್ಲಿ ಜೀವನಾಂಶಕ್ಕೆ ಭಾರಿ ಕಷ್ಟ.
ಹ್ಞೂ
ನಮ್ಮ ತಂದೆಯವರು ಆಗ ಈ ಬೆಳ್ಳಿ ಸರಿಗೆ ಅಥವಾ ಚಿನ್ನದೇನೋ ಕೆಲಸ ಮಾಡಬೇಕಾದ್ರೆ ಇಲ್ಲಿಂದ ಪುತ್ತೂರಿಗೆ ಹೋಗಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ತಂದೆಯವರು ಒಮ್ಮೊಮ್ಮೆ ಬರುವಾಗ ಬಸ್ಸು ಸಿಗದಿದ್ದರೆ ನಡ್ಕೊಂಡು ಬಂದದ್ದುಂಟು.
ಹ್ಞೂ
ನಾವು ಬೆಳಿಗ್ಗೆ ತನಕ ಕಾದು ಕೂತ್ಕೊಳ್ಳೋದು, ಅಪ್ಪ ಏನು ಬರಲಿಲ್ಲ ಅಂತ ಹೇಳಿಕೊಂಡಿದ್ದು.
ಹ್ಞೂ
ಮತ್ತು ನಮಗೆ ಸೈಕಲ್ ಅಂತ ಆದ ಮೇಲೆ ನಾವೇ ಬೆಳಿಗ್ಗೆ ಬೇಗ ಹೋಗೋದು, ಸರಿಗೆ ಎಲ್ಲ ಮಾಡಿ ಪುನಃ ಸಂಜೆ ಹೊತ್ತಿಗೆ ಮನೆಗೆ ಮುಟ್ತಿದ್ದೆವು.
ಹ್ಞೂ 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 ಸರಿ.
ಆ ಥರದ ಸಮಸ್ಯೆ ಇತ್ತು. ಅದಕ್ಕೆ ಬೇಕಾಗಿ ನಮಗೆ ಗಂಡು ಮಕ್ಕಳಿಗೆ ಒಂದೊಂದು ಸೈಕಲ್ ತೆಗೆದುಕೊಟ್ಟ ತಂದೆ ಉದ್ದೇಶ.
ಆಗ ನೀವು ಎಷ್ಟನೇ ಕ್ಲಾಸಲ್ಲಿದ್ದಿರಿ?
ನಾನು ನಾಲ್ಕನೇ ಕ್ಲಾಸು.
ನಾಲ್ಕನೇ ಕ್ಲಾಸ್.
ಹೌದು,
ಹಾಂ, ಅಂದರೆ ನಾಲ್ಕನೇ ಕ್ಲಾಸ್ ಇರುವಾಗಲೇ ನಿಮಗೆ ಸೈಕಲ್ ಓಡಾಟ ಓಡಿಸಲಿಕ್ಕೆ ಬರ್ತಾ ಇತ್ತು.
ಸೈಕಲ್ ಬರ್ತಾಯಿತ್ತು.
ಹ್ಞೂ. ಶಾಲೆಗೂ ಇದರಲ್ಲೇ ಹೋಗ್ತಾ ಇದ್ರಾ?
ಶಾಲೆಗೆ ಸಾಧಾರಣ ಎಂಟನೇ ಕ್ಲಾಸ್ನಂದ್ರೆ, ಇಲ್ಲಿ ಏಳನೇ ಕ್ಲಾಸ್ನಂದ್ರೆ ತರಬಾರ್ದು ಅಂತ ಹೇಳಿದರು ಶಾಲೆಯಲ್ಲಿ ನಮಗೆ.
ಹಾಂ ಹಾಂ ಹಾಂ.
ಎಂಟನೇ ಕ್ಲಾಸಿಂದ ಜೂನಿಯರ್ ಕಾಲೇಜಿಗೆ ತಗೊಂಡು ಬಂದೆ.
ಈಗೆಲ್ಲ ಸರ್ಕಾರವೇ ಕೊಡ್ತಾ ಇತ್ತು ಅಲ್ಲ?
ಈಗ ಸರ್ಕಾರ ಕೊಡ್ತದೆ. ಮತ್ತು ಅಲ್ಲಿ ಹೇಗೆ ಅಂತೇಳಿದರೆ, ಮುಂದೆ ಒಂದು ಸೈಕಲ್ ತಂದರೆ ಅಲ್ಲಿ ಇಟ್ಟ ಕೂಡಲೇ ಸಿಕ್ಕಿದ ಹುಡುಗರೆಲ್ಲ ಬಿಡಲಿಕ್ಕುಂಟು, ನಾವು ಪುನಃ ಕೇಳುವಾಗಿಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆಗ ನಮಗೆ ಪಿ ಟಿಗೆ ಪದ್ಮಯ್ಯ ಮಾಸ್ಟ್ರು ಮತ್ತು ಇವರ ಪೈಕಿ ಜಯಮ್ಮ ಟೀಚರ್ ಇವರೆಲ್ಲ ಇದ್ದರು ಲೆಕ್ಚರಾಗಿ.
ಹ್ಞೂ ಹ್ಞೂ
ಆಗ ಅವರು ಹೇಳಿದ್ದರು, ಎಂಟನೇ ಕ್ಲಾಸಿನ ತಂದೆ ಅಲ್ಲಿ ಬೀಗ ಹಾಕಿ ಇಡಿ, ನೀವು ಸಂಜೆ ಹೋಗುವಾಗ ತಗೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ
ಅದರ ಮುಂಚೆ ನಾನು ತಗೊಂಡು ಹೋಗಲಿಲ್ಲ.
ಹ್ಞೂ. ಈಗ ಎಂಟನೇ ಸೈಕಲ್ ಅಂತ ಹೇಳಿದಿರಿ ಅಲ್ವಾ?
ಹೌದು,
ಒಂದು ಸೈಕಲ್ ಎಷ್ಟು ಬಾಳ್ವಿಕೆ ಬರುತ್ತೆ?
ನಾನು ಐದು ವರ್ಷ ಮಾತ್ರ.
ಹ್ಞೂ
ಐದು ವರ್ಷ ಆದ ಮೇಲೆ ಅದನ್ನು ಯೂಸ್ ಮಾಡುವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಐದು ವರ್ಷ ಆದ ಮೇಲೆ ಆ ಸೈಕಲನ್ನು ಪುನಃ ಬದಲಾವಣೆ, ಅದು ಚೆನ್ನಾಗಿದ್ದರೆ ಅದನ್ನು ನಿಲ್ಲಿಸುವುದೇ, ಮತ್ತು ಓಡಿಸುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮತ್ತೆ ಬಂಪರ್ ಎಂಬುದನ್ನು ಹಾಕುವುದಿಲ್ಲ ಸೈಕಲ್ಗೆ.
ಹ್ಞೂ ಹ್ಞೂ
ಸೈಕಲ್ ಫ್ರೇಮ್ಗಳು ಡ್ಯಾಮೇಜ್ ಬರ್ತದೆ ಅಂತ ಹೇಳಿಕೊಂಡು ಬಂಪರನ್ನು ಉಪಯೋಗ ಮಾಡುವ ನನ್ನಲ್ಲಿ ನಿಯಮ ಇಲ್ಲ. ಯಾವುದೇ ನಾವು ಲೋಡ್ ಹಾಕಿದಾಗ ಈ ಭಾಗ ಬೇಗ ಕಂಡೆಮ್ ಆಗುವುದು.
ಹ್ಞೂ ಹ್ಞೂ.
ನಾವು ಬಂಪರ್ ಹಾಕಿದರೆ ಅದು ನಮಗೆ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ.
ರಿಪೇರಿ ಬರೋದಿಲ್ವ?
ರಿಪೇರಿ ನಾನೇ ಸ್ವತಃ ರಿಪೇರಿ.
ನೀವೇ ಅದನ್ನು ಕಲ್ತ್ರಿ.
ಹೌದು ಹೌದು.
ಈ ರೋಡ್ ಹೇಗಿತ್ತು ಈಗ ನೀವು ಅಂದರೆ ಈ ಸೈಕಲ್ ಓಡಾಟ, ಸೈಕಲಲ್ಲಿ ಓಡಾಟ ನಡೆಸ್ತಾ ಆರಂಭದಲ್ಲಿ ಈ ರೋಡ್ ಹೇಗಿತ್ತು? ಈಗಲೇ ಬಹಳ ಕಂಡಮಾಗಿರುವಂಥದ್ದು.
ಇದು ಆಗ ಏನಿಲ್ಲ, ಒಂದು ಮೂರು ಫೀಟ್ ಅಗಲ ಮಾತ್ರ.
ಹ್ಞೂ ಹ್ಞೂ ಹ್ಞೂ. ತುಂಬ ಕಷ್ಟ ಆಗ್ತಿರ್ಲಿಲ್ವಾ?
ತುಂಬ ಕಷ್ಟ. ನಮ್ಮ ದೊಡ್ಡೇರಿಂದ ಈಚೆ ಬರುವ ಜಾಗೆಯಲ್ಲಿ ಮಾರ್ಗದಲ್ಲಿ ಒಂದು ಫೀಟ್ ನೀರು, ನಾವು ಒಂದು ಹೆಗಲಿಗೆ ಹಾಕಿ ಹೋಗಬೇಕು ಸೈಕಲ್.
ಹ್ಞೂ.
ಈ ಕೆಲವು ಜನರಿಗೆ ವೆಹಿಕಲ್, ಅವರು ಜೀಪಿನವರು ಅದರಲ್ಲಿ ಸೀದಾ ಹೋಗ್ತಾರೆ, ಫೋರ್ ವೀಲ್ ಜೀಪುಗಳು.
ಹಾಂ, ಸೈಕಲನ್ನು ಬೆನ್ನಲ್ಲಿಟ್ಟು ನೀವು ನಡೀತಾ ಇದ್ರಿ.
ಸೈಕಲನ್ನು ನಾವು ಹೆಗ ಬೆನ್ನಲ್ಲಿ ಹೋಗಬೇಕು, ನಡೀತಾ ಇದ್ದೆ.
ಹಾಂ ಹಾಂ ಹಾಂ. ಅಂಥ ಕಷ್ಟದ ದಿನಗಳು ಇತ್ತು.
ಅಂತ ಕಷ್ಟ ಆಯ್ತಾ. ಹೌದು,
ವೆಂಕಟೇಶಣ್ಣ, ಬಹುಶಃ ಈ ನಲವತ್ತು ವರ್ಷಗಳ ಒಂದು ಲೆಕ್ಕಾಚಾರ ತೆಗೆದು ನೋಡುವುದಾದರೆ ಒಂದು ವೇಳೆ ತಾವು ಬೈಕ್ ಏನಾದರೂ ಯೂಸ್ ಮಾಡ್ತಿದ್ರೆ ಈಗ ಎಷ್ಟೋ ಲಕ್ಷ ಬೇಕಿತ್ತಲ್ವಾ ಪೆಟ್ರೋಲಿಗೆ?
ಲಕ್ಷಗಟ್ಟಲೆ ನಾನು ಖರ್ಚು ಮಾಡಬೇಕಿತ್ತು.
ಹಾಂ.
ಮತ್ತೊಂದು ವಿಷಯ, ಇದರಿಂದ ಯಾವ ವ್ಯಕ್ತಿಯ ಜೀವಕ್ಕೂ ಹಾನಿಕರವಾದ್ದಲ್ಲ, ಪರಿಸರಕ್ಕೆ ಹಾನಿ ಇಲ್ಲ, ತನ್ನ ಜೀವಕ್ಕೂ ಆರೋಗ್ಯಕ್ಕೂ ಇದು ಉತ್ತಮಕರ ವ್ಯಾಯಾಮ.
ಹ್ಞೂ. ಜೀವಕ್ಕೆ ಹಾನಿ ಇಲ್ಲ, ಪರಿಸರಕ್ಕೆ ಹಾನಿ ಇಲ್ಲ. ಹಾಂ, ವ್ಯಾಯಾಮ.
ನನಗೆ ಇವಾಗ ಅರವತ್ತೊಂದು ವರ್ಷ ಕಳೆದುವೇ ನನ್ನ ಆರೋಗ್ಯ ಇವತ್ತಿಗೂ ದೇವರಿಂದ ಒಂದು ಆಸ್ಪತ್ರೆ ಮೆಟ್ಟುಗಳು ಹೋಗುವಾಗೆ ಯಾವುದೇ ಒಂದು ಕಷ್ಟಕರ ಕೊಡಲಿಲ್ಲ.
ಹಾಂ, ನಾನೇ ಕೇಳಬೇಕು ಅಂತ ಇದೆ ಅದನ್ನು, ನೀವು ಹೇಳಿದ್ರಿ. ಹಾಂ, ಯಾವುದೇ ಕಾಯಿಲೆ ಬಂದಿಲ್ಲ, ಬರುವುದು ಬೇಡ ಅಲ್ವಾ?
ಇಲ್ಲ, ಯಾವುದೇ ಕಷ್ಟ ಇಷ್ಟ ಆಗಲೇ ಇಲ್ಲ ಇಲ್ಲ. ಇವತ್ತಿಗೂ ನಾನು ಪೇಟೆಗೆ ಹೋದರೆ ಇದೇ ಸೈಕಲ್ನಲ್ಲಿ ಒಂದು ಇಪ್ಪತ್ತು ಕೆ ಜಿ ಸಾಮಾನನ್ನು ಹಾಕಿ ನಾನು ಒಂದು ರಿಕ್ಷಾಕ್ಕೆ ಕಾಯಿದ್ರು. ಒಂದು ಇಲ್ಲಿ ಈಗ ನಮ್ಮಲ್ಲಿ ಒಂದು ಇಪ್ಪತ್ತಂದರೆ ಇದರಲ್ಲಿ ಒಂದು ಎದುರಿಗೊಂದು ಇದು ಇಪ್ಪತ್ತೈದು ಕೆ ಜಿ ಹೆಚ್ಚೆಂದರೆ ಅದರಿಂದ ಹೆಚ್ಚು ಹಾಕೋದಿಲ್ಲ ಅಷ್ಟು ಸಹ.
ಓ, ಇಪ್ಪತ್ತು ಕೆ ಜಿ ಆದರೆ ಇದರಲ್ಲೇ ತರ್ತಾರೆ. ಹ್ಞೂ ಹ್ಞೂ. ಇದುವರೆಗೆ ಆಸ್ಪತ್ರೆ ಮೆಟ್ಟಿಲು ಹೊತ್ತಿದವರಲ್ಲ, ಇದೇ ವ್ಯಾಯಾಮ ಅಲ್ವಾ?
ಇದು ಇದೇ ವ್ಯಾಯಾಮ.
ಹ್ಞೂ ಹ್ಞೂ ಹ್ಞೂ. ಇದೇ ವ್ಯಾಯಾಮದ ಕಾರಣದಿಂದಲೇ ಇರ್ಬೋದು.
ಆರೋಗ್ಯವಾಗಿದ್ದೇನೆ ದೇವರಿಂದ, ಯಾವುದೇ ಹಾನಿ ಇಲ್ಲ.
ಪರಿಸರಕ್ಕೂ ಕೂಡ ಯಾವುದೇ ಹಾನಿ ಇಲ್ಲ, ಹೊಗೆ ಉಳೋ ಉಗುಳೋದಿಲ್ಲ ಅಲ್ಲ?
ಇಲ್ಲ, ಯಾರಿಗೂ ನನ್ನಿಂದಾಗಿ ಇನ್ನೊಬ್ಬನಿಗೆ ತೊಂದರೆಯೇ ಆಗಬಾರ್ದಂತ ಇಷ್ಟು ದಿವಸ ಚೆನ್ನಾಗಿ ನಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಹುಶಃ ಬೆಳಗ್ಗೆ ರಾತ್ರಿ ಇಷ್ಟು ಕಷ್ಟಪಟ್ಟು ಅಲ್ಲಿ ಕೂಡ ಕೆಲಸ ಮಾಡಿ ಬದುಕನ್ನು ನಡೆಸ್ತಾ ಇದ್ದೀರಿ, ಕುಟುಂಬವನ್ನು ಸಾಕ್ತಾ ಇದ್ದೀರಿ.
ಹೌದು ಹೌದು.
ಮಗಳು ಕೂಡ ಸೈಕಲ್ ಬರುತ್ತಾ? ಮಗಳು ಸಣ್ಣವಳಿಗೆ ಅಂದರೆ ಸರ್ಕಾರದಿಂದ ಸಿಗುವಂಥ ಹ್ಞೂ ಹ್ಞೂ ಹ್ಞೂ
ಮ ಸಣ್ಣವಳಿಗೆ ಬರ್ತದೆ, ಬರ್ತದೆ ಸರ್ಕಾರದಿಂದ ಸಿಕ್ಕಿದ್ದದು. ಹಾಗೆ ಕೊಡಲಿಲ್ಲ, ಅದನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದೇನೆ. ಮಕ್ಕಳು ಯಾವತ್ತು ಆಸೆ ಆಯಿತು ಆ ತನಕ.
ತಂದೆಯ ಆದರ್ಶ, ಪ್ರೇರಣೆ, ಮಾದರಿ ಅಲ್ವಾ?
ಹ್ಞೂ ಹೌದು, ಅದು ಚೆನ್ನಾಗಿದ್ದಷ್ಟು ದಿವಸ ಮಕ್ಕಳು ಓಡಿಸ್ಬೇಕಂತ ಒಂದು ನನ್ನ.
ಹ್ಞೂ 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 ಈ ಸೈಕಲ್ ಬಿಡ್ತಾಳ ಬಿಡ್ತಾರಾ ಮನೆ?
ಇಲ್ಲ, ಅದನ್ನು ಬಿಡ್ತಾಳೆ.
ಅದನ್ನು ಅದನ್ನು
ಅದಕ್ಕೆ ಇದು ನಡು ಇದು ರಾಡ್ ಇದ್ದ ಕಾರಣ ಹೆಣ್ಣು ಮಕ್ಕಳಿಗೆ ಕಷ್ಟ.
ಹ್ಞೂ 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 ಹಾಗೆ ಈ ಊರವರೆಲ್ಲ ಏನಂತ ಇದ್ರು ಈ ದಿನಂಪ್ರತಿ ಈ ನಲವತ್ತು ವರ್ಷದಿಂದಲೂ ಕೂಡ ನೋಡುವವರು ನಿಮ್ಮನ್ನು ಆ ಕಡೆ ಈ ಕಡೆ ಹೋಗುವಾಗ?
ಇಲ್ಲಪ್ಪ, ಕೆಲವು ಜನ ಹೇಳಿದರು, ಯಾಕೆ ಮಾರಾಯ ಸೈಕಲ್ನಲ್ಲೇ ಹೋಗ್ತಿ?
ಹ್ಞೂ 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 ಹ್ಞೂ
ಕೆಲವು ಜನ ಕೇಳಿದರು ನನ್ನ ಮಾತಲ್ಲಿ, ಒಡೆಗೆ ಪೋಪ, ಒಡೆ ಕೆಲಸ ಅಂತ ಕೇಳಿದರು.
ಹ್ಞೂ
ಆಗ ನಾನು ಏನೂ ಹೇಳಲಿಲ್ಲ. ಉದ್ಯೋಗ ಎಂಬ ದೇವರು ನಾವು ಮಾಡ್ತೇವೆ, ನಾನು ಮತ್ತು ಯಾವ ಸಂಸ್ಥೆಯಲ್ಲಿ ಉದ್ಯೋಗ ಮಾಡ್ತೇನೆ ಏನನ್ನು ಹೇಳಲಿಲ್ಲ.
ಹ್ಞೂ ಹ್ಞೂ
ಒಂಥರ ನಿಸ್ಸಾರ ಭಾವನೆಯಿಂದ ಹೇಳಿದವರು ಇದ್ದಾರೆ, ಇಲ್ಲ ಅಂತ ಇಲ್ಲ.
ಹ್ಞೂ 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 ಕೇವಲವಾಗಿ ಕಂಡವರು ಅಲ್ವಾ?
ಹೌದು. ಆಗ ನಾನು ಹೇಳಿದೆ, ನನಗೊಂದು ಸೈಕಲ್ ಎಂಬುದು ನನ್ನ ತಂದೆ ತಾಯಿ ಜೊತೆ ಸೇರಿ ತೆಗೆದುಕೊಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಈ ಎರಡು ಸೈಕಲ್ಗೆ ಸೈಕಲ್ಗೆ ಎರಡೂ ಚಕ್ರ ಇದು ಇದು ನಮ್ಮ ತಂದೆ ತಾಯಿಗೆ ಕಾರಣ, ನಾನಲ್ಲ. ಅಂದರೆ ಮೂರೊತ್ತು ಜೀವನಾಂಶಕ್ಕೆ ಭಾರಿ ಕಷ್ಟ ಇತ್ತು ಮನೆಯಲ್ಲಿ. ನಾವು ಆರು ಜನ ಮಕ್ಕಳು, ಆರು ಜನವೂ ವಿದ್ಯಾಭ್ಯಾಸ ಕಲಿಯುವವರೇ.
ಹ್ಞೂ ಹ್ಞೂ
ಒಂದು ವ್ಯಕ್ತಿ ದುಡಿದು ಆರು ಜನಗಳ ಮಕ್ಕಳ ಜೀವನ ತೆಗಿಬೇಕು, ಗಂಡ ಹೆಂಡತಿ ಅಂತ ಎಂಟು ಜನ ಆಯಿತು.
ಹ್ಞೂ
ಅದರ ನಡುವೆ ಒಂದು ನಾಲ್ಕೈದು ದನ, ಒಂದು ಇಪ್ಪತ್ತು ಆಡು, ಹಾಗೆಲ್ಲ ಇತ್ತು ಮನೆಯಲ್ಲಿ ನಾನಿದ್ದಾಗ. ಆಗ ಎಲ್ಲರಿಗೂ ಸುಧಾರಣೆ ಆಗಬೇಕಾದ್ರೆ ಒಂದು ವ್ಯಕ್ತಿ ಏನು ಮಾಡಲಿಕ್ಕೆ ಸಾಧ್ಯತೆ ಉಂಟು ಅಂತ ಇದನ್ನು ಅಷ್ಟು ಪ್ರೀತಿಯಿಂದ ಇಟ್ಟುಕೊಂಡಿದ್ದೇನೆ ಅವರ ಹೆಸರು ಹೇಳಿ.
ಬಹುಶಃ ಅದೇ ಚಕ್ರಗಳು ನಿಮ್ಮ ಬದುಕಿನ ಗಾಲಿಗಳಾಗಿ ಇವತ್ತು ಹೋಗ್ತಾ ಹೋಗ್ತಾ ನೀವು ಒಂದೊಳ್ಳೆಯ ಬದುಕನ್ನು ಕಟ್ಟಿಕೊಂಡಿದ್ದೀರಿ, ಒಳ್ಳೆಯ ಮನೆಯನ್ನು ಕೂಡ ಕಟ್ಟಿದ್ದೀರಿ ಅಲ್ವಾ?
ಹಾಂ ಹೌದು ಹೌದು ಹೌದು, ಕೃಷಿ ನಡೆಸ್ತಾ ಇದ್ದೇನೆ.
ಕೃಷಿ ಕೂಡ ನಡೆಸ್ತಾ ಇದ್ದೀರಿ. ಏನೆಲ್ಲ ಇದೆ ನಡೆಸ್ತಾ ಬಳಸ್ತಾ ಇದ್ದೀರಿ?
ನನ್ನಲ್ಲಿ ಅಡಿಕೆ, ತೆಂಗು, ಕೊಕ್ಕೋ.
ಹ್ಞೂ ಹ್ಞೂ ಈ ಬೆಳಗ್ಗೆ ಎಷ್ಟು ಹೊತ್ತಿಗೆ ಹೋಗಬೇಕಿತ್ತು ಈಗ ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ?
ನಾನು ನಾಲ್ಕು ನಲವತ್ತೈದು ನಲವತ್ತೈದು ನಾನಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಆರಕ್ಕೆ ಐದು ನಿಮಿಷ ಇರುವಾಗ ಮುಟ್ಟಬೇಕು, ಐ ಮುಟ್ಟಬೇಕು ಅಲ್ಲಿಗೆ.
ಬೆಳಿಗ್ಗೆ ನಾಲ್ಕು ನಲವತ್ತು, ಅಷ್ಟು ಬೇಗ ಏಳಬೇಕಾ? ಹ್ಞೂ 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 ಆರು ಗಂಟೆ ಐದು ನಿಮ್ ಐದು ಐವತ್ತೈದಕ್ಕೆ ಮುಟ್ಟಬೇಕು. ಅದಾಗ್ತಿದ್ರೆ ಇಲ್ಲಿಂದ ನಾಲ್ಕು ಗಂಟೆಗೆ?
ನಾಲ್ಕು ನಲವತ್ತು, ನಾಲ್ಕು ನಲವತ್ತೈದು ಜಾಸ್ತಿ ಅಲ್ಲ. ಆನಂತರ ನಾನು ಡ್ಯೂಟಿಗೆ ಹೋಗುವಾಗಿಲ್ಲ, ರಿಮಾರ್ಕ್ ಅದು.
ಹಾಂ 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 ಹಾಂ
ಯಾಕಂದರೆ ನಮಗಲ್ಲಿ ಪಂಚ್ ಉಂಟು, ನಮ್ಮ ಪಂಚ್ ತೆಗೆಯುವುದಿಲ್ಲ ಆರು ಗಂಟೆ ಕಳೆದ ಮೇಲೆ.
ಹಾಂ ಹ್ಞೂ ಹ್ಞೂ
ಮತ್ತು ಆಫೀಸರ್ ಬಂದು ಅವರು ಚೆಕಪ್ ಮಾಡಿ ಯಾಕೆ ಲೇಟು ಏನು ವಿಷಯ ಅಂತ ಕೇಳಿದ ಮೇಲೆ ನಾವು ಒಳಗು. ಆದರೂ ಬಾಕಿಯವರಿಗೆ ನಾವು ಒಂದು ಕಣ್ಣೆದುರು ಸಿಕ್ಕಿದಾಗ ಆಗ್ತದೆ.
ಹ್ಞೂ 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 ಎಷ್ಟು ಹೊತ್ತಿಗೆ ಏಳಬೇಕಾಗತ್ತೆ ಬೆಳಿಗ್ಗೆ?
ಆದ ಕಾರಣ ನಾನು ಮೂರುವರೆ ಹೇಳ್ತೇನೆ ಡೈಲಿ ಮೂರುವರೆ.
ಮೂರುವರೆಗೆ ಏಳ್ತಾ ಇದ್ರಿ. ಮೂರುವರೆಗೆ ಎದ್ದು ನಾಲ್ಕು ಕಾಲು ಆಗುವಾಗ ಹೊರಟು.
ಹಾಂ, ದೇವರಿಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ಇಲ್ಲಿ ಚಹಾ ತಿಂಡಿಯನ್ನು ತಿನ್ನೋದು.
ಹಾಂ
ಆಮೇಲೆ ಅಲ್ಲಿ ನಮಗೆ ಟಿಫಿನಿಗೆ ಏನು ಬೇಕು ಇದನ್ನು ಇಲ್ಲಿಂದಲೇ ತಗೊಂಡು ಹೋಗ್ತಿದ್ದೆ, ಮನೆಯಿಂದಲೇ ಬೆಳಗಿನ ತಿಂಡಿ.
ಹ್ಞೂ ಹ್ಞೂ ಓ, ಅಂದರೆ ಮನೆಯವರೊಂದು ಎರಡು ಗಂಟೆಗೆ ಏಳಬೇಕಿತ್ತಾನು ಅಲ್ಲ? <laughs> ಮೂರು ಗಂಟೆ.
ಇಲ್ಲ, ಮೂರು ಗಂಟೆಗೆ ಹೇಳ್ತಾರೆ.
ಹ್ಞೂ
ನಾನು ಹೇಳಿ ಹೇಳುವಾಗ ಅವರು ಸಹ ಎದ್ದು ರೆಡಿ ಮಾಡಿರ್ತಾರೆ.
ಹ್ಞೂ
ನಾ ಸ್ನಾನ ಆಗಿ ಬರುವಾಗ ಅವರು ತಿಂಡಿ ಚಹಾ ಎಲ್ಲ ರೆಡಿ ಆಗ್ತದೆ. ಮತ್ತೊಂದು ಫ್ಲಾಸ್ಕಲ್ಲಿ ಚಹಾ ಹಾಕೋದು, ಒಂದು ಹಾಟ್ ಬಾಕ್ಸಲ್ಲಿ ತಿಂಡಿ ಅಂತ ತಗೊಂಡು ಸೀದಾ ಹೋಗೋದು.
ಹ್ಞೂ
ಅಲ್ಲಿ ಹೋಗಿ ಒಮ್ಮೆ ಕ್ಯಾಂಟೀನಲ್ಲಿ ನಮಗೆ ಚಹಾ ಸಿಗ್ತದೆ ಸಂಸ್ಥೆ ಲೆಕ್ಕದಿಂದ.
ಹ್ಞೂ
ಅದನ್ನು ಕುಡಿದ ಮೇಲೆ ಎರಡೇ ನಾವು ಇಲ್ಲಿ ತಗೊಂಡು ಹೋದಂಥ ಬುತ್ತಿಯನ್ನು ಒಂದು ಹನ್ನೊಂದುವರೆ ಗಂಟೆ ಆಗುವ ತನಕ ಈ ಚಹಾವನ್ನು ಕುಡಿತೇವೆ.
ಹ್ಞೂ ಹ್ಞೂ
ಅಲ್ಲಿ ನಮಗೆ ಒಂದು ಗಂಟೆ ನಲವತ್ತೈದು ನಿಮಿಷ ಆಗಬೇಕು ಪಂಚಾಗಬೇಕಾದರೆ ಪುನಃ.
ಹ್ಞೂ ಹಾಂ
ನಮ್ಮಲ್ಲಿ. ಆ ಪಂಚಿಂಗ್ ಮಾಡಿದ ಮೇಲೆ ನಾನು ಈಚೆ ಬದಿ ಮನೆಗೆ ಬರ್ತೇನೆ.
ಹ್ಞೂ ಅಂದರೆ ಮಧ್ಯಾಹ್ನದವರೆಗೆ ಮಾತ್ರ ನಿಮ್ಮ ಡ್ಯೂಟಿ?
ಹೌದು, ಬೆಳಿಗ್ಗೆ ಆದರೆ. ಮತ್ತು ಸೆಕೆಂಡ್ ಶಿಫ್ಟ್ ಅಂತಾದರೆ ಎರಡು ಗಂಟೆಯಿಂದ ರಾತ್ರಿ ಹತ್ತು.
ಹಾಂ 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 ಹ್ಞೂ
ನಮ್ಮಲ್ಲಿ ಇಪ್ಪತ್ನಾಲ್ಕು ಗಂಟೆ ಓಡುವಂಥ ಸಂಸ್ಥೆ ನಮ್ಮದು.
ಹ್ಞೂ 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 ಆದರೆ ಒಂದು ಬಹುಶಃ ನೀವು ಬೆಳಗ್ಗೆ ಬೇಗ ಹೋಗುವಂಥ ಸಂದರ್ಭದಲ್ಲಿರ್ಬೋದು ಅಥವಾ ರಾತ್ರಿ ಮನೆ ಸೇರುವಂಥ ಸಂದರ್ಭದಲ್ಲಿ ಇರ್ಬೋದು, ಈ ಇದಕ್ಕೆ ಲೈಟ್ ಕೂಡ ಬೇಕಾಗುತ್ತೆ ಅಲ್ವಾ?
ಹೌದು, ನಾನು ಟಾರ್ಚ್ ಲೈಟ್ ಕಟ್ಟಿದ್ದೆ.
ಹಾಂ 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 ಟಾರ್ಚ್.
ಹೌದು, ಅಂದರೆ ಇದಕ್ಕೆ ಡೈನಮ್ ಹಾಕಿದೆ, ಅದು ಉರಿಯುವುದೇ ಇಲ್ಲ ಮಳೆ ಬಂದಾಗ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ಥರದ ಸಮಸ್ಯೆಗಳಾಯಿತು.
ಹ್ಞೂ
ಆಮೇಲೆ ಕೈಯಲ್ಲೊಂದು ಟಾರ್ಚ್, ಸೈಕಲ್ಗೊಂದು ಟಾರ್ಚ್.
ಹ್ಞೂ ಹ್ಞೂ
ಅಕಸ್ಮಾತ್ ಸೈಕಲಲ್ಲಿದ್ದದ್ದು ಕೆಟ್ಟು ಹೋಯಿತು ಅಂತಂದರೆ ಕೈಯಲ್ಲಿದ್ದದನ್ನು ಉಪಯೋಗ ಮಾಡುವಂಥದ್ದು.
ಹ್ಞೂ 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 ವೆಂಕಟೇಶಣ್ಣ, ಆಗಿನ ಕಾಲದಲ್ಲಿ ಅಂದರೆ ನೀವು ಸೈಕಲ್ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಬೇರೆ ಯಾರಿಗೆಲ್ಲ ತುಂಬ ಜನಕ್ಕೆ ಸೈಕಲ್ ಇತ್ತಾ? ಆಗ ನೀವು ರಿಕ್ಷಾ ಕೂಡ ಈ sullia ದಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಕೆಲವು ಜನಕ್ಕೆ ಮಾತ್ರ. ಇಲ್ಲ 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 ಆಯಿತು, ಇಲ್ಲ ಆಯಿತು.
ಇಲ್ಲ, ನೀವು ಸೈಕಲ್ ತಗೊಂಡು ಹೋಗೋ ಟೈಮಲ್ಲಿ.
ಹೌದು,
ಹೌದಾ? ಹಾಂ, ಸೈಕಲ್ ಕೂಡ ಯಾರಲ್ಲಿ ಇರಲಿಲ್ಲ.
ಭಾರಿ ಕಮ್ಮಿ, ಅಪರೂಪ
ಹ್ಞೂ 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 ನಿಮ್ಮನ್ನು ನೋಡುವಾಗ ಜನ ಯಾವ ರೀತಿ ನೋಡ್ತಾ ಇದ್ರು?
ಇದ್ದದ್ದು. ಸೈಕಲ್ ಶಾಪ್ ಪುರುಷಣ್ಣನಿಗೆ ಒಂದಿತ್ತು,
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಶಂಕರ ಅಂತ ಇದ್ದರು ಸೈಕಲ್ ರಿಪೇರಿ ಮಾಡೋದು, ಅವರಿಗಿತ್ತು ಹಳೆಗೇಟಿನವರಿಗೆ ಸೈಕಲ್.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು ಹತ್ತು ಹದಿನೈದು ಜನಗಳು ಮಾತ್ರ ಅಷ್ಟೇ.
ಅಷ್ಟೇ.
ಮತ್ತು ಸಣ್ಣ ಸೈಕಲ್ ಅದೆಲ್ಲ ಯಾ ಯಾವುದೂ ಇಲ್ಲ.
ಹ್ಞೂ ಹ್ಞೂ ಈ sullia ಕ್ಕೆ ನೀವು ತಗೊಂಡು ಹೋಗುವ ಸಂದರ್ಭದಲ್ಲಿ ಒಮ್ಮೆ ನಾನು ಸೈಕಲ್ ಬಿಡ್ತೇನೆ ಅಂತ ತಗೊಂಡು ಹೋದವರಿದ್ದಾರಾ?
ಇದ್ದಾವೆ.
ಹಾಂ
ಒಮ್ಮೆ ಒಬ್ಬ ಹುಡುಗ ತಗೊಂಡೋಗಿ ನಮ್ಮ ಹಳೆಯ ಸಂತೆ ಅಡ್ಕತ್ರ ಮಾಂಸಕ್ಕೆ ಬಂದು ಅಲ್ಲಿ ಒಂದು ಸ್ಕೂಟ್ರಿಗೆ ಆಕ್ಸಿಡೆಂಟ್ ಮಾಡಿದ.
ಹ್ಞೂ ಹಾಂ
ನನಗೆ ವಿಷಯವೇ ಹೇಳಲಿಲ್ಲ. ನಾನು ಮಧ್ಯಾಹ್ನ ಬಂದಾಗ ಅವರು ಕರೆದು ಕೇಳಿದಾಗೇ ನನಗೆ ವಿಷಯ ಗೊತ್ತದ್ದು, ನನ್ನ ಸೈಕಲ್ ಆಕ್ಸಿಡೆಂಟ್ ಮಾಡಿದ ನಮ್ಮ.
ಓಹೋ ಹಾಂ ಹ್ಞೂ
ಆಗ ಅಲ್ಲಿ ಮಾಂಸದ ಅಂಗಡಿ ಇತ್ತು, ಈಗ ಅವರು ಪೈಚರ್ನರ ಅಂಗಡಿ ಇಟ್ಟಿದ್ದಾರೆ.
ಹ್ಞೂ
ನಾನು ಅಲ್ಲಿ ಉತ್ತಮನ ಅಂಗಡಿಗೆ ಸರ್ಗೆಗೆ ಅಂತ ಹೋದೆ.
ಹ್ಞೂ
ಅಲ್ಲಿ ಸೈಕಲ್ ಸ್ಟ್ಯಾಂಡ್ ಹಾಕಿ ನಿಲ್ಲಿಸುವಾಗ ಅವ ಗುದ್ದಿದ ಜನ ಬಂದು ನನ್ನ ಹತ್ರ ಹೇಳಿ, ನೀವು ಆ ಹುಡುಗನಿಗೆ ಯಾಕೆ ಸೈಕಲ್ ಕೊಟ್ರಿ, ಈ ಥರ ಮಾಡಿ ಹೋದ, ನಿಮ್ಮ ಹತ್ರ ಹೇಳಲಿಲ್ವಾ?
ಹ್ಞೂ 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 ಓಕೆ.
ಇಲ್ಲ ಅಂತ ಹೇಳಿದ.
ಒಟ್ಟು ಈ ನಲವತ್ತು ಒಂದು ಐವತ್ತು ವರ್ಷ ಸೈಕಲ್ನ ಒಡನಾಟ, ನಲವತ್ತು ವರ್ಷ ನಿಮ್ಮ ವೃತ್ತಿಗೆ ಬೇಕಾಗಿ ಈ ಸೈಕಲನ್ನು ಬಳಕೊಂಡೆ ಮಾಡಿ ಮಾಡಿದ್ರಿ.
ಹೌದು, ಸೈಕಲನ್ನು ಉಪಯೋಗ ಮಾಡಿದ್ದಾರೆ. ಹೌದು,
ಈ ಇದು ಇದು ವರ್ಷ ಎಷ್ಟು ವರ್ಷ ಆಯ್ತು ಈಗ?
ಇದು ಐದನೇ ವರ್ಷ ಇದಕ್ಕೆ.
ಐದನೇ ವರ್ಷ.
ಹೌದು,
ನೀವು ಆರಂಭದಿಂದಲೇ ಈ Hercules ಕಂಪನಿ ಇದ್ದೇ ತಗೊಳ್ತಾ ಇದ್ದೀರಾ? ಇದು ಒಳ್ಳೆಯ ಕಂಪನಿಯಾ ಸೈಕಲಲ್ಲಿ?
Hercules Hercules ಕಂಪನಿ ಒಳ್ಳೆ ಕಂಪನಿ.
ಹ್ಞೂ ಹ್ಞೂ
ಅಂದರೆ ಸಾಧಾರಣ ಮಟ್ಟಿಗೆ ಒಬ್ಬನಿಗೆ ಮನುಷ್ಯನಿಗೆ ತಾಕತ್ತು ಉಂಟು ಅಂತಂದರೆ ಅವನ ಸಾಮರ್ಥ್ಯ ಬಲದ ಮೇಲೆ ಹರ್ಕ್ಯುಲಸ್ ಸೈಕಲ್.
ಹ್ಞೂ ಹ್ಞೂ ಹ್ಞೂ
ನಾವು ಸೌದೆಯನ್ನಾದರೂ ಐವತ್ತು ಕೆ ಜಿಯಿಂದ ಜಾಸ್ತಿ ಹಾಕಲಿಕ್ಕಾಗ್ತದೆ.
ಹ್ಞೂ
ಈಗ ನಾನು ಎಲ್ಲ ಕೆಲಸ ಸ್ವಲ್ಪ ವಯಸ್ಸಾದ ಮೇಲೆ ಬಿಟ್ಟಿದ್ದೇನೆ. ಇವಾಗ ಹಳೆಗೇಟಲ್ಲಿ ಮನೆ ಕಟ್ಟುವಾಗ ಬೆಳಿಗ್ಗೆ ನಾಲ್ಕು ಟ್ರಿಪ್ಪು ಹೊಯ್ಗೆ ಹೊಡೆದೇ ಈ ಸೈಕಲ್ನಲ್ಲಿ ನಾನು ಡ್ಯೂಟಿಗೆ ಹೋಗುವಂಥದ್ದು.
ಓಹೋ ಹೋ ಹಾಂ
ಆಗ ನಮ್ಮ ಎಲ್ಲ ಕೆಲಸ ಜೀವನಾಂಶಕ್ಕೆ ಯಾವುದು ಬಾಕಿ ಇಲ್ಲ.
ಹಾಂ ಸಾಧಾರಣ ಎಲ್ಲ ಕೆಲಸಗಳನ್ನು ನೋಡಿದೆ ಸೈಕಲ್. ಹಾಂ
ಈಗ ಸೀಟು ತೆಗೆದಿದ್ದೇನೆ. ಇವಾಗ ನನ್ನ ಸಣ್ಣ ಮಗಳು ಇಲ್ಲಿ ಕೂತ್ಕೊಂಡು ನಾವು ಪೇಟೆಗೆ ಸಮೇತ ಹೋಗೋದಾದರೆ ಮಕ್ಕಳನ್ನು ಇದರಲ್ಲಿ ಅಷ್ಟೇ.
ಹ್ಞೂ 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 ನಿಮ್ಮ ಬೈಕ್ ಓಡಾ ಓಡಾಡಿಸಲಿಕ್ಕೆ ಬರ್ತದಾ? ಬೈಕ್ ಎಮ್ I T ಬರ್ತದೆ.
ಈ ಎಮ್ I T ಬರ್ತದೆ ಬರ್ತದೆ.
ಹ್ಞೂ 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 ಹ್ಞೂ
ನಾನು ಮತ್ತೆ ಬೇಡ ಯಾಕಂತೇಳಿದರೆ ಅದು ಮೈಲೇಜ್ ಇಲ್ಲ.
ನಮ್ಮಿಂದ ಅದನ್ನು ಪೂರೈಸಲಿಕ್ಕೆ ಭಾರಿ ಕಷ್ಟಕರ.
ಇದಕ್ಕೆ ಯಾವ ಸಮಸ್ಯೆಯೂ ಇಲ್ಲ.
ಇಲ್ಲ ಇಲ್ಲ, ಇದು ಅಲ್ಲ, ಶ್ರಮವೂ ಎರಡನೇ ಒಂದು.
ದೈಹಿಕವಾದ ಶ್ರಮ ಇದ್ದರೆ ಸಾಕು. ಹ್ಞೂ
ನಾವು ಫಸ್ಟಿಗೆ ಅದಕ್ಕೆ ಒಂದು ಗಾಳಿಯಿಂದ ಹಿಡಿದದ್ದು ಏನು ಪಾರ್ಟ್ಸ್ ಹೋಗಿದೆ ನಾವು ದಿನಾಲು ಯೋಚನೆ ಮಾಡಿದರೆ ಸೈಕಲ್ ಎಲ್ಲಿಯೂ ಕೈಗೊಳ್ಳುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಡ್ಯೂಟಿಗೆ ಹೋಗುವಾಗ ಹಾಗೆ ಇಲ್ಲಿಂದ ಒಂದು ಪಂಪ್ ಹಿಂದೆ ಕಟ್ಟಿಕೊಳ್ತೇನೆ, ಮತ್ತು ಪಂಚರ್ ಹಾಕುವ ಇದನ್ನೆಲ್ಲ ನಾನು ಇಲ್ಲಿಂದ ಅಲ್ಲಿ ಫ್ಯಾಕ್ಟ್ರಿಗೆ ತಗೊಂಡು ಹೋಗ್ತೇನೆ.
ಹ್ಞೂ ಹಾಂ, ಯಾವುದೇ ಹೊತ್ತಲ್ಲಿ ದಾರಿಯಲ್ಲಿ ಕೈ ಕೊಟ್ಟರೂ ಎಲ್ಲ ವ್ಯವಸ್ಥೆ ಇರುತ್ತೆ.
ಯಾವುದೇ ಹೊತ್ತನ ಹಾಂ ಎಷ್ಟು ರಾತ್ರಿ ಆದರೂ ಅದನ್ನು ರಿಪೇರಿ ಮಾಡಿಯೇ ತಗೊಂಡು ಬರುವಂಥದ್ದು.
ಹ್ಞೂ ಹ್ಞೂ. ಪ್ರಿಯ ವೀಕ್ಷಕರೇ, Venkatesh Shet ಅವರ ಮಾತುಗಳನ್ನು ಕೇಳಿದಿರಿ. ಏನು ತ್ರಾಸದಾಯಕವಾದ ಬದುಕಿನಿಂದ, ಅದರ ಜೊತೆಗೆ ಈ ಸೈಕಲ್ನ ಸಹವಾಸದಿಂದ ಬದುಕನ್ನು ನಡೆಸ್ತಾ ಇವತ್ತು ಸ್ವಾವಲಂಬಿ ಬದುಕನ್ನು ನಡೆಸ್ತಾ ಇದ್ದಾರೆ. ಒಳ್ಳೆಯ ಮನೆಯನ್ನು ಕಟ್ಟಿದ್ದಾರೆ. ನಮ್ಮ ಜೊತೆ ವೆಂಕಟೇಶ್ ದಂಪತಿ ಇದ್ದಾರೆ, ಅವರ ಪತ್ನಿ ದುರ್ಗಮ್ಮ ಅವರಿದ್ದಾರೆ. ನಿಮ್ಮ ತವರು ಮನೆಯಲ್ಲಿ ಅಕ್ಕ?
ಮೊಗರ್ಪಣೆ.
ಓ, ಮೊಗರ್ಪಣೆ. ಇಬ್ಬರು ಕೂಡ ಸುಳ್ಯದವರೇ ಆದರೆ ಅಲ್ಲ?
ಸುಳ್ಯದವರೇ.
ನಮ್ಮ ಸೋದರ ಸಂಬಂಧ,
ಹೇಗೆ ಸೋದರ ಸಂಬಂಧ
ಸೋದರ ಸಂಬಂಧ.
ಮಾವನ ಮಗಳು ಶಂಕರ್ ಶೆಟ್ಟಿ ಬಸ್ ಸ್ಟ್ಯಾಂಡಲ್ಲಿ ಅಂಗಡಿ ಉಂಟು, ಅವರ ಸಣ್ಣ ಮಗಳು.
ಹಾಗೆ, ಹೌದಾ? ಹ್ಞೂ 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 ಸರಿ. ನೀವು ಮದುವೆಯಾಗಿ ಬರುವಾಗಲೇ ಇವರಲ್ಲಿ ಸೈಕಲ್ ಇತ್ತಲ್ಲ?
ಹಾಂ, ಇತ್ತು.
ನಿಮ್ಮನ್ನು ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಾ?
ಇಲ್ಲ.
ಇಲ್ಲ, ಇದುವರೆಗೆ ಕರ್ಕೊಂಡು ಹೋಗಲಿಲ್ಲ.
ಇಲ್ಲ, ಇವರು ಕರ್ಕೊಂಡು ಇಲ್ಲ, ಕರ್ಕೊಂಡು ಹೋಗಲಿಲ್ಲ ಅವರು.
ನಿಮ್ಮ ಧೈರ್ಯ ಇಲ್ವಾ ಇದೆ? ಹಾಗೆ ಹೇಗೆ ಇಷ್ಟು ಸಮಯದ ಅವರ ಒಂದು ತುಂಬ ಕಷ್ಟದ ಬದುಕನ್ನು ನಡೆಸಿದ್ದಾರೆ, ಹೇಗೆ ಕಾಣ್ತೀರಿ?
ತುಂಬ ಕಷ್ಟ ಬಂದಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದು ಕೆಲಸಕ್ಕೆಲ್ಲ ಹೋಗಬೇಕಾದ್ರೆ
ಹ್ಞೂ
ಇಲ್ಲಿಂದಲೇ ಐದು ಗಂಟೆಗೆ ಹೋಗಬೇಕು.
ಅಲ್ಲ?
ಹಾಂ, ನಾವು ಬೇಗ ಏಳಬೇಕು.
ಹ್ಞೂ ನೀವು ಕೂಡ ಬೇಗ ಏಳಬೇಕಾಗ್ತದೆ. ಹ್ಞೂ
ಬೇಗ ತಿಂಡಿ ಎಲ್ಲ ಚಹಾ ಎಲ್ಲ ಮಾಡಿ ಕೊಡಬೇಕು ಅವರಿಗೆ.
ಹ್ಞೂ ಹ್ಞೂ ಹೇಗೆ ಸಂಜೆ ಬರುವಾಗಲೂ ಕೂಡ ಲೇಟ್ ಆಗ್ತಾ ಇತ್ತಲ್ಲ ಶಿಫ್ಟ್ ಇದ್ದರೆ?
ಹಾಂ, ಹೌದು.
ಹ್ಞೂ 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 ನಿಮ್ಮ ಹತ್ರ ಹೇಳಿಲ್ವಾ ಯಾಕೆ ಇವರು ನಿಮ್ಮ ಮನೆಯವರು ಹೀಗೆ ದಿನಂಪ್ರತಿ ಸೈಕಲಲ್ಲಿ ಓಡಾಟ ಓಡಾಡ್ತಾ ಇದ್ದಾರೆ, ಒಂದು ಬೈಕ್ ತಗೊಳ್ಬೋದಿತ್ತಲ್ಲ ಅಂತ ಯಾರಾದರೂ ಹೇಳಿದವರಿಲ್ವಾ?
ಹಾಂ, ಹೇಳಿದ್ದಾರೆ ಕರ್ಕೊಳ್ಳೋದಂತ.
ಹ್ಞೂ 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 ಈ ಸೈಕಲ್ ಓಡಾಟದಿಂದ ಅವರಿಗೆ ಆರೋಗ್ಯವೂ ಕೂಡ ತುಂಬ ಉತ್ತಮವಾಗಿದೆ ಅಲ್ವಾ?
ಹಾಂ, ಹೌದು.
ಹ್ಞೂ ವ್ಯಾಯಾಮದಿಂದ.
ಹಾಂ
ಮಕ್ಕಳು, ಮಗಳು ಕೂಡ, ಸಣ್ಣ ಮಗಳು ಕೂಡ ಸೈಕಲ್ ಬಿಡಲಿಕ್ಕೆ ಕಲ್ತಿದ್ದಾಳೆ ಅಲ್ವಾ?
ಹಾಂ, ಹೌದು, ಕಲ್ತಿದ್ದಾಳೆ.
ಹ್ಞೂ ಹ್ಞೂ ಓಕೆ.
ಹಾಂ,
ಈ ಸೈಕಲ್ ಸಹವಾಸ ನಿಮಗೂ ಕೂಡ ಖುಷಿ ತಂದಿದೆ ಆದರೆ ಅಲ್ಲ?
ಹೌದು.
ಓಕೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಸುಮಾರು ಐವತ್ತು ವರ್ಷದಿಂದ ತನ್ನ ಬದುಕು ಹೇಗೆ ಸಾಗತ್ತೆ, ಆ ಬದುಕು ಸಾಗಲಿಕ್ಕೆ ಈ ಬೈಸಿಕಲನ್ನು ಅವರು ಬಳಸಿ ಹೇಗೆ ಇದರ ಎರಡು ಚಕ್ರಗಳು ಈ ವಾಹನವನ್ನು, ಈ ಬಂಡಿಯನ್ನು ಮುಂದಕ್ಕೆ ಓಡಿಸ್ತದೆ, ಅದೇ ರೀತಿಯಲ್ಲಿ ಅವರ ಬದುಕಿನ ಬಂಡಿ ಕೂಡ ಓಡ್ತಾ ಇದೆ. ತುಂಬ ಕಷ್ಟದಾಯಕ ಜೀವನದಿಂದ ಬಂದು ಈಗ ಸ್ವಾವಲಂಬಿ ಬದುಕನ್ನು ನಡೆಸ್ತಾ ಇದ್ದಾರೆ. ಅವರ ಬದುಕಿನ ಯಶೋಗಾಥೆಯ ಹಿಂದೆ, ಅವರ ಕುಟುಂಬದ ಯಶೋಗಾಥೆಯ ಹಿಂದೆ ಈ ಬೈಸಿಕಲ್ನ ಒಂದು ಕೊಡುಗೆ ಕೂಡ ಇದೆ. ಹಾಗಾಗಿ ತುಂಬ ಪ್ರೀತಿಯಿಂದ ಅವರಿದನ್ನು ಕಾಣ್ತಾ ಇದ್ದಾರೆ.
ಅವರಿಗೆ ಅವರ ನಿವೃತ್ತಿಯಾಗಿದ್ದಾರೆ. ಅವರ ನಿವೃತ್ತ ಜೀವನವು ಸುಖಕರವಾಗಿ ಇರಲಿ, ಈ ಬೈಸಿಕಲ್ನೊಂದಿಗೆ ಒಡನಾಟ ಇನ್ನಷ್ಟು ಇರಲಿ ಎನ್ನುವುದು ನಮ್ಮ ಆಶಯ ಕೂಡ. ಅಜ್ಜಾವರ ಗ್ರಾಮದ ಮುಳ್ಯ ವಾಲ್ತಾಜಿಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಯಶಿತ್ ಕಾಳಮನೆ, ಕುಶಾಂತ್ ಕೊರತೆಳ್ಕ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.